ಮೀಟಿಂಗ್ ಏನಂದರೆ, 12ನೇ ಶತಮಾನ ಬಸವಣ್ಣನವರು ಜಗತ್ತಿಗೆ ಜನರು ಉದ್ಧಾರ ಮಾಡಿದ್ದಾರೆ. ಜಗತ್ತಿನ ಜನರಿಗೆಲ್ಲ ಕರ್ಕೊಂಡು ಅವರು ಅವ್ರಿಗೆಲ್ಲರೂ ಸಂಸ್ಕಾರ ಕೊಟ್ಟಿದ್ದಾರೆ. ಇವನಾರವ ಇವನಾರವ ಅಂತ ತಿಳ್ಕೊಂಡು, ಇವ ನಮ್ಮವ್ರು ನಮ್ಮವ್ರು ಅಂತ ತಿಳ್ಕೊಂಡು ಕರೆದು ಅನ್ನ ಕೊಟ್ಟು, ನೀರು ಕೊಟ್ಟು, ಸಂಸ್ಕಾರ ಕೊಟ್ಟು ಎಲ್ಲ ಸಮಾಜವನ್ನು ಉದ್ಧಾರ ಮಾಡಿದ್ದಾರೆ ಬಸವಣ್ಣವರು. ಅವರು ಸಮಾಜ ಉದ್ಧಾರ ಮಾಡಬೇಕಾದ್ರೆ ಇತ್ತು ಹೆಣ್ಮಕ್ಳು ನೋಡಲಿಲ್ಲ, ಗಂಡು ಮಕ್ಕಳು ನೋಡಲಿಲ್ಲ, ಯಾವುದು ನೋಡಲಿಲ್ಲ. ಹಂಗೆ ಅವರು ಉದ್ಧಾರ ಮಾಡಿದ್ದಾರೆ. ಆಮೇಲೆ ಏನು ಲಕ್ಷದ ಮೇಲೆ 96,000 ಜನರಿಗೆ ಗಣಗಳಿಗೆ ಅನ್ನ ನೀರು ಕೊಟ್ಟು ಮಾಡಿದ್ದಾರೆ. 28,600 ವಚನ ಸಾಹಿತ್ಯ ಬರೆದಿಟ್ಟಿದ್ದಾರೆ. ಆ ವಚನವನ್ನು ನಮ್ಮ ಅಥಣಿ ಮುರುಗೇಂದ್ರ ಸ್ವಾಮಿಗಳು ಅಪ್ಪ ಅಂತ ತಿಳ್ಕೊಂಡು ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಧಾರವಾಡ ಮೃತ್ಯುಂಜಯ ಸ್ವಾಮೀಜಿಯವರು ಅಪ್ಪ ಅಂತ ತಿಳ್ಕೊಂಡು ಅವರು ತಲೆ ಮೇಲೆ ಇಟ್ಕೊಂಡು ಮಾಡಿದ್ದಾರೆ. ಅವ್ರ ಅಪ್ಪಂದ ಅಂತಾರಂದ ಬಳಕ ನೀವು ಹೆಂಗೆ ಅವರು ಜಗತ್ತಿಗೆ ಅವರು ಅಪ್ಪನ ಬೇಕಾ ಹಂಗಿಲ್ಲ, ತಪಸ್ಸುಗಳು ಅವರು. ಅವರು ಅಪ್ಪ ಅಂತ ಅಂತಿದ್ರೆ ಅದು ಅಂಥವ್ರ ವಚನವನ್ನು ಇಟ್ಟುಕೊಂಡು ನಾವು ಜಗತ್ತಿಗೆ ಪ್ರಚಾರ ಅವ್ರು ಪ್ರಚಾರ ಮಾಡೋ ಹೊರತಾಗಿ ಅವ್ರು ಜಗತ್ತು ಉದ್ಧಾರ ಮಾಡೋದು, ನೀವು ಜಗತ್ತು ಉದ್ಧಾರ ಮಾಡೋಕೆ ಯೋಗ್ಯರಲ್ಲ. ನೀವು ಇಲ್ಲಿ ಸಮಾಜದ ನಿಮ್ಲಿದ್ದ ನೀವೇನು ಕೊಡುಗೆ ಕೊಟ್ಟಿಲ್ಲ. ಅದಕ್ಕೆ ನಾವು ಬಸವಣ್ಣವ್ರು ನೀವು ಗುರಿಯಲ್ಲಿ ಎಲ್ಲಿವರೆಗೆ ನೀವು ಗುರು ಅಂತ ಒಪ್ಕೊಳಿದ್ರು ಅಲ್ಲಿವರೆಗೆ ನಮ್ಮ ಸಮಾಜಕ್ಕೆ ನೀವು ಗುರುಗಳಲ್ಲ ಅಂತ ಹೇಳ್ಬೋದು.